ನಂಬಲಿಲ್ಲ ಹುಡುಗ್ಯಾರ, ನೀಲಾಲ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಪ್ರೀತಿ ಮಾಡಿದಾಕಿ ಆದಳಲ್ಲ ಬಲು ದೂರ, ನಾ ಪ್ರೀತಿ ಮಾಡಿದಾಕಿ ಆದಳಲ್ಲ ಬಲು ದೂರ. ಯಾದಿವಳು ತಿಲಪುಲ ಕುಂದಲಿ, ನನಗಾಗಿ ಕಾದ ಅಧಿಕ ಪಂಡಿತಿರಬಹುದೇ, ಇಲ್ಲ ರಾಮನಿಗಾದ ಕಾದ ತೀತಿ ಇರಬಹುದು, ಇಲ್ಲ ಇವುದು ಗೀತವನ್ನೇ ಇರಬಹುದು. ಇದರಲ್ಲಿ ಹತ್ತಿದಕ್ಕೆ ಹೋಗಿ ವಿಚಾರಿಸೋಣ.
ತಗೊಳ್ಳಿ.
ಹಾಯ್ ಮೇಡಮ್, ನಮತ್ಕಾಲ ನಮತ್ಕಾಲ.
ಏನಂದಿಲ್ಲ ಬಾ.
ಅದ ಪದ್ಧತಿ ಪಲಕಾಲ ನಮತ್ಕಾಲ ನಮತ್ಕಾಲ.
ಯವ್ವ ನಿನ್ನ ಹೆಣ ಎತ್ತಿ, ಏನೋ ನಿನ್ನ ಬಾಯಿ.
ನಂದು ನಾಯಿ ಅಂತಂತ ಐತಿವಿ.
ಏಯಪ್ಪ, ಈಗ ನೀವ್ ಹೇಳಿದ್ದು ಎಲ್ಲರೂ ಸಿಕ್ಕಾಗ ಕೈ ಎತ್ತಿ ಮಾಡ್ತಾರಲ್ಲ ಪದ್ಧತಿ ಪ್ರಕಾರ ನಮಸ್ಕಾರ.
ಹಾ, ಅದ ಪಲಕಾಲ ನಮತ್ಕಾಲ.
ಏನೇನೋ ಪರಕಾರ ಮಸೂಡಿ ಅವನ. ಹೌದು, ನಿಮ್ಮ ನಾಲ್ಗೆ ಯಾಕ ಆ ನಮ್ನಿ ಅಂಟಂಟಾತು?
ನನ್ನ ಅಲ್ಲಿಗೆದೊಂದು ದೊಡ್ಡ ಕತಿ ಐತಿ.
ಅದನ್ನ ಸಣ್ಣದ್ ಮಾಡಿ ಹೇಳ್ರಲ್ಲ.
ನಾ ತನ್ನ ತೂತಿದ್ದಾಗ,
ಯಾತತ?
ನಾ ತನ್ನ ತೂತಿದ್ದಾಗ ತೂತ
ತೂತು. ವಾ ಕೂಸು ಕೂಸು, ಬಾನಲ್ಲಿ ಚಂದ್ರ ಬಂದ, ನನ್ನಂದ ಕಂಡು ನಿಂತ, ಇಂಪಾದ ಲಾಲಿಯ ಹಾಡುತ್ತಾ, ತಂಪಾದ ಗಾಳಿಯ ಬೀಸುತ್ತ, ಜೋ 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 ಕಂದ ಜೋ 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 ಕಂದ ಜೋ ಜೋ ಜೋ. ಬಾನಲ್ಲಿ ಚಂದ್ರ ಬಂದ, ನಿನ್ನಂದ ಕಂಡು ನಿಂತ, ಇಂಪಾದ ಲಾಲಿಯ ಹಾಡುತ್ತಾ, ತಂಪಾದ ಗಾಳಿಯ ಬೀಸುತ್ತ, ಜೋ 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 ಕಂದ ಜೋ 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 ಕಂದ. ಮೂರ್ ದಿವ್ಸ ಸ್ವಸ್ತಿ ಹೋಗಿ ಬಾರಲೇ ಬಾ.
ಎತ್ತಿ ಹೀಟದಿ ವಿನಿ.
ಸಾಕ, ಎಲ್ಲಿ ಬೇಕಲ್ಲಿ ನೀರ್ ಎಳೆಯತ್ತಲ್ಲ ಅದಕ್ಕ.
ಹ್ಞೂ ಹಿಡಿತಾರಪ್ಪ.
ಹ್ಮ್ ಹ್ಮ್.
ಹಂಗಲ್ಲ, ತನ್ನ ತೂತಿದ್ದಾಗ ನಮ್ಮ ಅವಾಗ ನಮ್ಮ ಮುತ್ಯ ಒಂದು ಗೊದ್ದೆಮ್ಮಿ ಕೊತ್ತಿದ್ದಂತ.
ಅದ ಕೋಸ ಗೊಟ್ಟು.
ಅದು ಅದು ದಿವಸಕ್ಕೆ ಆದಲಿತ್ತದ ಹಾಲು ಹಿಂದಿದ್ದಿತ್ತಮ್ಮಿ.
ಹ್ಮ್. ಯಾವ ಜಿಲ್ಲಾದವ್ರು ನೀವು?
ಬಿಜಾಪುರ ಜಿಲ್ಲಾ.
ಹಂಗ ನಿಮ್ಮ ಕಡೆ ಎಲ್ಲ ಗೊಡ್ಡೆಮಿ ಹಾಲು ಹಿಂಡತಾ?
ಹಿಂದತ್ತ ಮ್ಯಾಗ ನೀರು ಗೊತ್ತಿ ಬದ್ದಾಗ ಹಿಂದಾದ ಬಾಳ ನೇತಿದ ಬರ್ತದೆ.
ಆದ್ರೂ ನಿಮ್ಮನ್ನ ನೋಡಿದ್ರೆ ನೀವು ಆ ನಮ್ನಿ ಗಟ್ಟಿ ಅದ್ರಿ ಅನ್ಸಂಗೇ ಇಲ್ಲಲ್ಲ.
ಎಲ್ಲ ಹಿಂದತ್ತದ ನಿಂತ್ಕೊಂಡು ನೋಡ್ತೀನಿ.
ಹೌದಾ? ಒಟ್ಟ ಮಂದಿ ಕೈಲ ಹಿಂಡಿ ಸಾಕ್ರ ಹಚ್ಚಿ ನೀವು ನಿಂತ್ಕೊಂಡು ನೋಡೋ ಪೈಕಿ. ಹಾ, ಮುಂದ ಮುಂದ.
ಅದನ್ನ ತೊತ್ತಲ ಮಕ್ಕೊಂಡು ಮಕ್ಕೊಂಡು ಕಾವಾಗಿತ್ತಲ್ಲ, ಅದ ತೊತ್ತಲ ಇಳಿದು ಬಂದು ನಾಲ್ಕ ನಾಲ್ಕು ರೊಟ್ಟಿ ತಿಂದು ಬಂದು ಗಿಡದ ಬದ್ದಾಗ ಮಕ್ಕೊಂಡಿದ್ದೇವೆ.
ಬಾಳ್ ಬ್ಯಾಸರ ಆಕತೆ. ಯವ್ವ, ಕೂಸಿದಾಗ ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ರಿ ಆ? ಮತ್ತೇನೀಗ?
ಮೊದಲು ತಿಂತಿದ್ದೇವ. ನಿಮ್ ಜೊತೆ ಕೂದಿ ಊದ್ ಊದ್ ಏನ್ ಬ್ಯಾಗ್ ಇಟ್ಕೊಂಡು ಅದೇದಕತ್ತೀನಿ, ಯಾರ ವಿಮಾನಕ್ಕೆ ತೈತಿ ಒದ್ದೆಗಿನಿ ಈಗ.
ಹ್ಮ್. ಜಗ್ಯಪ್ಪ.
ಆದ್ರ ಆ ಎಮ್ಮೆಗೆ ಒಂದ ಒಂದು ಕುಲಿಗಿದಿ ಇತ್ತು.
ಯಾವ್ದ್ರಿ ಅದ?
ಯಾರೇ ಓಣ್ಯಾಗ ಜನಪದ ಆದ ಹತ್ಕೊಂಡು ಹೊಂತ ಬಿತ್ತರಂದ್ರ ತೇಂಗೆ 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 ತೇಂಗೆ
ಹ್ಮ್.
ತೇಮ್ ಟು ತೇಮ್.
ಏನ?
ತೇಮ್.
ಏನ?
ತೇಮ್ ಹಿಂಗ ಮಾತಿತ್ತದ ಎಮ್ಮಿ.
बोलो भैरूजी महाराज की जय हो।
ಏನ್ ತಿಳ್ಕೊಂಡಿಲ್ಲ ನಿನ್ನ?
ಎಮ್ಮಿ ಹಿಂಗ ಮಾತಿತ್ತಂದೆ.
ಎಮ್ಮಿ ಮಾಡ್ತಿತ್ತು ಅಂತ ಹೇಳಕ್ ಈ ಉದಾಹರಣೆ ಕೊಟ್ಟೇನು?
ಅದನ್ನ ಕತ್ತಿ ಮ್ಯಾಗ ಬಂದ್ ಮುಕ್ಕೊಂಡಿದ್ದೆಲ್ಲ. ಅದು ಎಮ್ಮಿ ಯಾವತ್ತು ನೆನಪಾದ ಹತ್ತಿ ಬಿತ್ತದ. ಎಮ್ಮಿ ಹದ್ಕೊಂಡ್ ಬಂದಿದ್ದ ಕತ್ತಿ ಬಿತ್ತಿ ಕತ್ತಿ ಬಿತ್ತಿ ಕತ್ತಿ ಬಿತ್ತಿ ಉಳಿದು ಬಿಟ್ಟೈತಿ. ಅವತ್ತು ನಂದು ಹೊಲಗ್ ಹೋಗಿ ದಿನ ಹೊಲಗ ಬಂದಿಲ್ಲ.
ಏನು?
ನಾಲಿಗೆ.
ಅಯ್ಯೋ ಪಾಪ, ನಿಮ್ಮ ಕತೆ ಕೇಳಿ ನನಗೂ ಬಹಳ ಬೇಜಾರಾತ್ ನೋಡ್ರಿ. ಹೌದು, ಎಮ್ಮೆ ಕಾಲಿಟ್ಟು ಹೋಗೈತಿ ಅಂದ್ರಲ್ಲ, ನಾಲ್ಗೆನ ಪೂರ್ತಿ ಒಳಗ್ ಹೋಗೈತೆ ಏನ ಅರ್ಧಂಬರ್ಧ ಸಿಕ್ಕೊಂಡೈತ?
ಬಾ ಹೊರಗಿಲ್ಲದ ನೋದ್ ಬಾ.
ಅರ್ಧಂಬರ್ಧ ಸಿಕ್ಕೊಂಡಿತ್ತಂದ್ರ ಒಂದ್ ಇಕ್ಕಳ ತಗೊಂಬರ್ರಿ, ಹಿಡಿದು ಕಿತ್ತು ಕೈಯಾಗ ಕೊಡ್ತೀನಿ.
ಇದ್ದಿದ್ದ ಹೊಯ್ಕೋತ ಹೋಗ್ಬೇಕನ್ನದು.
ಹಾ ಹೌದು, ಇಲ್ಲದಕ್ಕೆ ಬಂದಿರಿ ನೀವು.
ಹೋಲ್ ಬಿಡಿ. ನಿಂದ ಇದ ಊರಂದಿ?
ಹಾ, ನಿಮಗೇನು ಬೇರೆ ಉದ್ಯೋಗ ಇಲ್ಲ ಅನ್ಸುತ್ತ. ಅವನು ಬರ್ತಾನ ಇದ ಊರ ಅಂತ ಕೇಳ್ತಾನ, ನೀನು ಬರ್ತಿ ಇದ ಊರ ಅಂತ ಕೇಳ್ತಾನ. ಏನ್ ಆಧಾರ್ ಕಾರ್ಡ್ ಹಿಡ್ಕೊಂಡ್ ಅಡ್ಡಾಡ್ಲೇನ?
ಅಲ್ಲ ಅಲ್ಲ, ನಿಂದ ಇದ ಊರೇನು?
ಹೌದ್ರಿ.
ಮತ್ತ ಅಂದಂಗ ಈ ಊರಾಗ ಅಗಬ್ಬ ಅದ ಗೊತ್ತಾ? ಅಗಬ್ಬ.
ಗಪ್ಪಾಗಿರಿ. ಯವ್ವ. ರೀ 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 ರೀ, ಹೆಣ್ಗರ ಇದ್ದೀರ ಗಂಡಗರ ಇದ್ದೀರ, ನೀ ಏನಾರ ಸುಡುಗಾಡಿ, ಆದ್ರ ನನಗ್ ಮಾತ್ರ ಗಿಣ್ಣದ ಹಾಲು ಬೇಕು ನೋಡಿ.
ಒದಿ ಬ್ಯಾಡ ಒದಿ. ಬಾ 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 ಗಬತ್ತೀರ ಅಂದ್ರೆ ಗಬ್ಬ ಹಾಕದ.
ಮತ್ ನೀವಂದ್ರಲ್ಲ ಆ ಗಬ್ಬ.
ಅಗಬ್ಬ ಅಗಬ್ಬ ಅಂದ್ರೆ ತೀಮಂತ ತೀಮಂತ.
ಓ, ಆ ಗರ್ಭ ಶ್ರೀಮಂತರು ಯಾರು?
ಐದು ಹತ್ತಿಕೊಮ್ಮೆ ದುಮ್ತೀನಿ ದುಮ್ತೀನಿ ಅಂತದಲ್ಲ.
ಅಲ್ಲ, ಈ ಊರಾಗ ಎಲ್ಲರಿಗೂ ಗುಮ್ಮತೀನಿ ಗುಮ್ಮತೀನಿ ಅನ್ನೋ ನಮ್ಮ ಸಾಹುಕಾರ ಒಬ್ಬನ. ಇವ ಯಾರು? ಇವ ಹೊಸದಾಗಿ ಗುಮ್ಮತೀನಿ ಅಂತ ಹುಟ್ಟುಕೊಂಡಾಮ.
ತಿರ್ಕಂತ ಕೌದಿರಿಲ್ಲ, ತಿರ್ಕಂತ ಕೌದುದು, ತಿರ್ಕಂತ ಕೌದುದು.
ದಂಡಿದಾರನಾಡ್ದೆ ಮುಂದೇನೈತಲ್ಲಿ. ಅವ್ರ ಅವರು ನಮ್ಮ ಗೌಡ್ರು.
ನಿಮ್ ಅದು ಯಾವ್ದಂತ ಮಾಡಿದೀನಿ?
ಯಾರು?
ಕಾತ ಕಾತ ನಮ್ಮ ಮಾವ ನಾನಾವದ ಹುಲಿ ಅಂತ ಅಲಿಯ.
ಥೂ, ನಿಂದು ಒಂದು ಜನ್ಮ.
ನಂದಯಪ್ಪ.
ಹೇಗೋ ಉಂಟೆ ನೀನ ವೈದ, ನೀನು ಅವ್ರ ಅಳಿಯನ.
ಮತ್ತ.
ಗೌಡಪ್ಪ ನೋಡಾಕ್ ಹೆಂಗದನ, ನೀ ನೋಡಾಕ್ ಹೆಂಗದಿದಿ? ಕನ್ನಡ ಒಮ್ಮೆ ನೀನು ಮೊಸಡಿ ನೋಡ್ಕೊಂಡಿ ಏನು?
ಯಾಕೆ, ಏನಾಗೈತಿ?
ಹಳಸಿ ತುಪ್ಪಿಟ್ಟಾಗೈತಿ ನೀನು ಮೊಸಡಿ.
ನಮ್ದು ಉಪ್ಪಿಟ್ಟು ಹಳತೈತಿ ಬಿದ್ದು ಮೊದಲ.
ಹೌದಾ? ಹೌದು, ನೀ ಅವ್ರ ಅಳಿಯ ಅನ್ನೋದಕ್ಕ ಸಾಕ್ಷಿ ಬೇಕಲ್ಲ ನನಗ.
ಐತಲ್ಲ ಪುಲುಪು, ಅದು ತೆಗೆದು ಓದಿದ್ರೇನು?
ಏನ? ಏನ್ ತೋರ್ಸಮ್ಮ?
ಪುಲುಪ್ ಪುಲುಪ್ ಐತಲ್ಲ. ಹಾ
ಏ, ಈ ಕಡೆ ಕರ್ರಗ ದಪ್ಪಗದಾರಲ್ಲ, ಇವ್ರು ಯಾರು?
ನಮ್ಮ ಮೇಕಿ.
ಏನು ಸೈಜ ಪರ್ಕೈತ್ಲ?
ಅಲ್ಲ, ನಮ್ಮ ಅಪ್ಪ ದುಡ್ಡು ದುಡ್ಡು ಹಾಕ್ತ ನಾಯ್ಕ ಕೂತು ಕೂತು ತಿನ್ನಂಗ ಆಗ್ಯಾದ.
ಹೌದು, ಈ ಕಡೆ ಗುದ್ದಕದರ್ಲಿ ಇವ್ರು ಯಾರು?
ಹೌದು, ನಮ್ಮ ಮಾವ ತಿಗಂತ ಗೌದು.
ಅಯ್ಯೋ, ಇದ್ಯಾರ ಇದು? ಎಂತ ಚಂದ ಐತಿ ಇದು ಕೂಸು. ಛೀ ಕಳ್ಳ. ಛೀ ಕಳ್ಳ.
ನಾನು.
ಅಂಗಿನೂ ಹಾಕಿಲ್ಲ, ಚಡ್ಡಿ. ಏನದು?
ಮಾದಿನ ಒಂದೊಂದು ಕೊತ್ತೀನಿ ನಿನಗೆ.
ನಿಂದಾದು? ಛೀ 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 ಯಪ್ಪ.
ಏ, ಹಂಗೆ ಹಾಕೊಂಡಿಲ್ಲ, ತೆಜ ಹಾಕೊಂಡಿಲ್ಲ ಅಂದ್ರೆ ಏನು? ಅವಾಗ ತನ್ನ ವಿದ್ಯೆ ಹಾಕೊಂಡಿದ್ದಿಲ್ಲ, ಈಗ ದೊಡ್ಡ ಮಗಿನ ಹಾಕೊಂಡಿಲ್ಲ. ಅವಾಗ ತನ್ನ ವಿದ್ಯೆ.
ಚಲೋ ಬಿಡ. ಹೌದು, ಎದಕ್ ಬಂದಿರ ಅನ್ನಂಗ ತಿಳಿಲಿಲ್ಲ.
ಅದು ಮನ್ಯಾಗ ತೆಂದುಳು ತಿಳಿ ತಿಳಿಪಿಲ್ಲ.
ಯಾರು?
ತಿಲಿಪಿ ತಿಲಿಪಿ.
ಶಿಲ್ಪ ಅವರು. ಅವರು ನಮ್ಮವ್ವ.
ಅವಾಗ.